ಕೃಷಿ ಆಶ್ರಮಗಳು ಎಲ್ಲರ ಅನುಭವದ ಪ್ರಕಾರ ಪ್ರತಿಯೊಂದು ಕೃಷಿ ಆಶ್ರಮದಲ್ಲಿ ತಾವು ಹೇಳಿದಂತೆ ಒಳ್ಳೆಯ ಬೇಲಿ ಇರಬೇಕು, ಒಂದು ಅಥವಾ ಎರಡಾದರೂ ಹಸುಗಳಿರಬೇಕು. ಹಸುಗಳಿಂದ ಒಂದು ಗೊಬ್ಬರ ಗ್ಯಾಸ್ ಇರಬೇಕು, ಅದರಲ್ಲಿ ಅವಶ್ಯಕವಾಗಿ ಗೊಬ್ಬರ ಗ್ಯಾಸ್ ಇರಲೇಬೇಕು. ಆ ಸ್ಲರಿ ಗೊಬ್ಬರಕ್ಕಾಗಿ ಬಳಕೆ ಆಗಬೇಕು. ಅವ್ರ ಮನೆಗೆ ಗ್ಯಾಸು ಟ್ಯೂಬ್ನಲ್ಲೇ ತುಂಬಿಕೊಳ್ಳೋಗಿ ಅಥವಾ ಇನ್ಯಾವುದೇ ಕೆಲಸಕ್ಕೆ ಬಳಸ್ಕೊಳ್ಳಿ. ಗ್ಯಾಸನ್ನು ತಾವೊಂದು ವೇಳೆ ತೋಟದಲ್ಲಿರದೇ ಇದ್ದರೆ, ಊರಲ್ಲಿದ್ದರೆ ಆ ಗ್ಯಾಸು ಕೆಲಸಕ್ಕೆ ಬಂದೇ ಬರುತ್ತೆ. ಮೂರನೇದಾಗಿ ಈ ಸಾವಯವ ಪರಿಕರಗಳನ್ನು ನಿರ್ಮಿಸುವಂಥ ಒಂದು ಎರಡು ಮೂರಾದರೂ, ಒಂದು ಎರೆಹುಳು ಗೊಬ್ಬರ ತೊಟ್ಟಿ ಆಗಿರ್ಬೋದು, ಕಂಪೋಸ್ಟ್ ಗೊಬ್ಬರ ತೊಟ್ಟಿ ಆಗಿರ್ಬೋದು, ಅಥವಾ ನೀವು ಜೀವಾಮೃತ, ಗೋಕೃಪಾಮೃತ, ಘನಜೀವಾಮೃತ, ಆಮೇಲೆ ಅಮೃತ ಜಲ, ಅಮೃತ ಗೊಬ್ಬರ, ಇಂಥವು ಸುಮಾರು ಒಂದು 20-25 ಇವೆ ಅಲ್ವಾ? ಅಂದರೆ ಕೆಲವೊಂದು ಸಾರಿ ಪೊಟ್ಯಾಶ್ ಮಾಡುವಂಥ ಪದ್ಧತಿಗಳು, ನೈಟ್ರೋಜನ್ ಮಾಡುವಂಥ ಪದ್ಧತಿಗಳು. ಈಗ ತಾವು ಇದರ ಹತ್ರ ಈ ಕೃಷಿ ವಿಜ್ಞಾನ ಕೇಂದ್ರದ ಹಿಂದ್ಗಡೆ ಹೋದ್ರಿ ಅಂದರೆ ಅವೆಲ್ಲ ನೋಡ್ಲಿಕ್ಕೆ ಸಿಗ್ತಾವೆ. ಅವುಗಳು ಏನು ಅವಕ್ಕೇನು ಖರ್ಚಿಲ್ಲ, ಏನಿಲ್ಲ. ಒಂದು ಚಿಕ್ಕ ಚಿಕ್ಕ ಬ್ಯಾರಲ್ ಆದರೆ ಸಾಕು, ಒಂದು ಫಲಕ ಹಚ್ಚಿಬಿಡೋದು. ಎಲ್ಲರ ತೋಟಗಳಲ್ಲಿಯೂ ಸಹಿತ ಅವ್ನು ಮಾಡ್ಲಿಕ್ಕೆ ನಮಗೆ ಎಷ್ಟು ಸಾಧ್ಯನೋ ಅವು ನಮ್ಮ ಕೃಷಿ ಆಶ್ರಮದಲ್ಲಿ ಇರಲೇಬೇಕಾದಂಥವುಗಳು. ನಾವು ಪ್ರತಿಯೊಬ್ಬರ ಜೊತೆ ಮಾತಾಡ್ಲಿಕ್ಕಾಗತ್ತೆ ಅಂತಿಲ್ಲ, ನಾವು ಇರದೇ ಇದ್ದರೂ ಸಹಿತ ಅವು ಮಾತಾಡ್ತಾವು, ಅದರಿಂದ ಕಲ್ಕೊಂಡು ಹೋಗಬೇಕು. ಆಮೇಲೆ ಪ್ರತಿಯೊಂದು ಕೃಷಿ ಆಶ್ರಮದಲ್ಲಿ ಯಾರೇ ತಗೊಂಡು ಹೋಗ್ಲಿಕ್ಕೆ ಬಂದರೆ ಗೋಕೃಪಾಮೃತ ಇರಬೇಕಲ್ಲಿ ಯಾವಾಗಲೂ. ಏನು 40 ಲೀಟ್ರನೋ 50 ಲೀಟ್ರನೋ, ಯಾಕಂದ್ರೆ ತೋಟ ಇದೆ ಅಂದಾಗ ಅದು 12 ತಿಂಗಳು ಬೇಕಾಗತ್ತೆ. ಅದನ್ನ ತುಂಬ್ಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಅವ್ರ ಬಾಟ್ಲಿ ತೊಗೊಂಡು ಬರಬೇಕು, ತುಂಬ್ಕೊಂಡು ಹೋಗಬೇಕು ಫ್ರೀಯಾಗಿ. ಆ ವ್ಯವಸ್ಥೆ ಇರಬೇಕು. ಹಣ್ಣಿನ ಗಿಡಗಳಿರಬೇಕೆಲ್ಲ. ಆಮೇಲೆ ಉಳಿದ ಹೂವಿನ ಗಿಡಗಳು ಇರ್ಬೋದು, ಬಳ್ಳಿಗಳು ಇರ್ಬೋದು, ಅಂದರೆ ಎಲ್ಲವೂ ಇರ್ಬೇಕು. ನೋಡಿ, ನಮ್ಮಲ್ಲಿ ಕಂದವರ್ಗನೂ ಇರಬೇಕು, ಗಡ್ಡೆ ಗೆಣಸುಗಳು, ಫಲವರ್ಗನೂ ಇರಬೇಕು. ಅಂದರೆ ಯಾವ ಬೆಳೆಗೆ ಕಾಯಿಗಳು ಬರ್ತಾವೆ. ಆಮೇಲೆ ಪರ್ಣವರ್ಗ ಅಂದರೆ ಸೊಪ್ಪು, ನಾಲ್ಕನೇದು ಬಳ್ಳಿ ವರ್ಗ.
1, 2, 4 ಎಷ್ಟು ಸಾಧ್ಯ ಇರ್ತಾವೆ ಅಷ್ಟು ಬಳ್ಳಿಗಳು ನಮ್ಮ ತೋಟದಲ್ಲಿ ಇರಬೇಕು. ಬೇರೆ ಬೇರೆ ವಿಷಯದಲ್ಲಿ ಬಳ್ಳಿಗಳು, ಹೆಚ್ಚು ಕಡಿಮೆ ತರಕಾರಿ ಒದಗಿಸುವಂಥ ಬಳ್ಳಿಗಳಿರಬೇಕು. ಬದುವಿನಲ್ಲಿ ಬೇರೆ ಬೇರೆ ಪ್ರಕಾರದ ಗಿಡಗಳು ಇರಬೇಕು ಅಂತ ಎಲ್ಲರೂ ಅಭಿಪ್ರಾಯ ಪಟ್ಟಿದ್ದೀರಿ. ಆ ಕೃಷಿ ಆಶ್ರಮದಲ್ಲಿರುವಂಥ ಈ ಬಳ್ಳಿಗಳಾಗಲಿ ಗಿಡಗಳಾಗಲಿ ಇವುಗಳನ್ನು ಪರಿಚಯಿಸುವಂಥ ಫಲಕಗಳು ಇರಬೇಕು ಅವಕ್ರ ಜೊತೆ. ಆಮೇಲೆ ನೀರು ಏನು ಕೊಡುವಂಥ ಪದ್ಧತಿ ಇದೆ. ಒಂದು ವೇಳೆ ನಮ್ಮದು ಬೋರ್ವೆಲ್ ಇತ್ತು ಅಂತಂದರೆ ಆ ಬೋರ್ವೆಲ್ ರೀಚಾರ್ಜ್ ಮಾಡುವಂಥ ವ್ಯವಸ್ಥೆ 100ಕ್ಕೆ 100 ನಾವೆಲ್ಲರೂ ಮಾಡ್ಕೊಂಡಿರ್ಬೇಕು. ಬೋರ್ವೆಲ್ಲಿನ ಸುತ್ತಲೂ ಒಂದು 10 ಫೀಟ್ ತೆಗೆದು ಅದರಲ್ಲಿ ಗುಂಡು ಕಲ್ಲುಗಳನ್ನು, ಕಡಿಯನ್ನು, ಉಸುಗನ್ನು ತುಂಬಿ ಮಳೆಗಾಲದಲ್ಲಿ ಹರಿದು ಹೋಗುವಂಥ ನೀರನ್ನು ಅಲ್ಲಿ ಬಿಟ್ಕೊಂಡು ಅದನ್ನು ರೀಚಾರ್ಜ್ ಮಾಡುವ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡ್ರೆ ಒಳ್ಳೆಯದು ಅಂತ. ಪ್ರತಿಯೊಬ್ಬರ ತೋಟದಲ್ಲಿ ಇದ್ದರೆ ಒಳ್ಳೆಯದು. ನಾವು ಬರೀ ಶೋಷಕರಾಗಬಾರ್ದು, ಪೋಷಕರು ಆಗಬೇಕಲ್ವಾ? ಆದ್ದರಿಂದ ಅದು ಇರಬೇಕು ಅಂತ. ಆಮೇಲೆ ಸಾಧ್ಯವಾದ ಮಟ್ಟಿಗೆ ಸೋಲಾರನ್ನು ಅಳವಡಿಸ್ಕೊಂಡ್ರೆ ಇನ್ನಷ್ಟು ಒಳ್ಳೆಯದು. ಆಮೇಲೆ ನಮ್ಮ ಕೃಷಿ ಆಶ್ರಮಗಳಲ್ಲಿ ಈ ಆ್ಯಕ್ಟಿವಿಟಿ ಜೊತೆಗೆ ಇಡೀ ತೋಟ ಮಾತಾಡಬೇಕು, ಆ ರೀತಿ ವ್ಯವಸ್ಥೆ ಮಾಡಬೇಕು. ನಮ್ಮ ತೋಟ ಮಾತಾಡಬೇಕು, ಒಳಗೆ ಹೋದ್ರೆ ಯಾರು ಬಂದವ್ರ ಜೊತೆ ನೀವು ಮಾತಾಡಬೇಕು ಅಂತಿಲ್ಲ, ನಿಮ್ಮ ತೋಟ ಮಾತಾಡ್ಬೇಕು. ಹೇಗೆ ಮಾತಾಡಿಸ್ಬೇಕು ಅನ್ನೋದನ್ನು ನೀವು ವಿಚಾರ ಮಾಡಿ ಅದಕ್ಕೊಂದು ವ್ಯವಸ್ಥೆ ಮಾಡ್ಕೊಳ್ಳಿ. ನಿಮ್ಗೆ ಹೇಳಲಿಕ್ಕಾಗದೇ ಇದ್ದರೆ ನಿಮ್ಮ ತೋಟ ಮಾತಾಡಬೇಕು, ಆ ರೀತಿ ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ಬೇಕು. ನಮ್ಮ ಗೊಬ್ಬರದ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು, ನಮ್ಮ ನೀರಿನ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು. ನಾವು ಹೆಚ್ಚು ಕಡಿಮೆ ಅದನ್ನು ಸ್ವಾವಲಂಬಿ ಆಗಿಸುವಂಥ ಪ್ರಯತ್ನ ಮಾಡಬೇಕು. ಸ್ವಾವಲಂಬಿ ಆಗಬೇಕು, ವಿದ್ಯುತ್ತಿನಿಂದ ಸ್ವಾವಲಂಬಿ ಆಗಬೇಕು, ನೀರಿನಿಂದ ಸ್ವಾವಲಂಬಿ ಆಗಬೇಕು, ಗೊಬ್ಬರದಿಂದ ಸ್ವಾವಲಂಬಿ ಆಗಬೇಕು, ಬೀಜದಿಂದ ಸ್ವಾವಲಂಬಿ ಆಗಬೇಕು. ನಾವು ರೈತರು ಪರಸ್ಪರ ನಮ್ಮಲ್ಲಿ ಬೀಜ ಅವ್ರಿಗೆ ಕೊಡೋಣ, ಅವ್ರ ಬೀಜ ನಾವು ತಗೊಳ್ಳೋಣ. 3 ವರ್ಷಕ್ಕೊಂದು ಸಾರಿ ಬೀಜಗಳನ್ನು ಬದಲಾವಣೆ ಮಾಡಲೇಬೇಕು. ನಾವು ಯಾವ ಭೂಮಿಯಲ್ಲಿ ಬೆಳೆಯನ್ನು ಬೆಳೀತಾ ಇದ್ದೀವಿ ಆ ಭೂಮಿಯಲ್ಲಿ 3 ವರ್ಷಕ್ಕಿಂತ ಹೆಚ್ಚು ಸಾರಿ ಆ ಬೀಜವನ್ನು ಬಳಸಬಾರ್ದು. ಆ ಭೂಮಿಗೆ ನಮ್ಮ ಬೀಜವನ್ನು ಮತ್ತೊಬ್ಬರಿಗೆ ಕೊಡೋಣ, ಮತ್ತೊಬ್ಬರ ಭೂಮಿಯೊಳಗಿದ್ದಂಥ ಬೀಜವನ್ನು ನಾವು ತಗೊಳ್ಳೋಣ. ಇರದೇ ಇದ್ರೆ ಸಂಕ್ರಮಣ ಆಗುತ್ತೆ ಅದು. ಆದ್ದರಿಂದ 3 ವರ್ಷಕ್ಕೊಂದು ಸಾರಿ ಬೀಜಗಳನ್ನು ಚೇಂಜ್ ಮಾಡ್ಕೊಳ್ಳೋಣ. ಅದರ ಜೊತೆ ಜೊತೆಗೆ ಇನ್ನು ನೀವು ಒಂದು ವೇಳೆ ಈ ತೋಟದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಹೇಳಿದ್ರಲ್ಲ, ವರ್ಷದಲ್ಲಿ ಒಂದು ಸಾರಿ, 2 ಸಾರಿ, 3 ಸಾರಿ, 4 ಸಾರಿ ಈ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಅಂತ ಏನಿವೆ, ಪ್ರಶಿಕ್ಷಣ ಶಿಬಿರಗಳನ್ನು ನಾವು ಮಾಡುವಂಥ ಪ್ರಯತ್ನ ಮಾಡೋಣ. ಆಮೇಲೆ ನಮ್ಮ ತೋಟ ಸಮಗ್ರ ಕೃಷಿಯ ಒಂದು ಭಾಗ ಆಗುವಂತೆ ಮಾಡಲಿಕ್ಕೆ ಸಾಧ್ಯ ಏನು ಅಂತ, ಸಾಧ್ಯ ಇದೆಯಾ ಅಂತ ನಾವು ಒಂದು ಸಾರಿ ವಿಚಾರ ಮಾಡೋಣ. ಕೆಲವರಿಗೆ ಆಗ್ಬೋದು, ಕೆಲವರಿಗೆ ಆಗಲಿಕ್ಕಿಲ್ಲ. ಆದರೆ ಸುಮ್ಮನೆ ವಿಚಾರಗಳ ತಲೆಯಲ್ಲಿರಲಿ. ಸಮಗ್ರ ಕೃಷಿಯಲ್ಲಿ ಎಲ್ಲನೂ ಬರುತ್ತೆ. ನಾನೀಗ ಹೇಳಿದ್ನಲ್ಲ, ಮಾಡೆಲ್ಗಳು ಏನೇನಿರ್ಬೇಕು ತೋಟದಲ್ಲಿ. ಒಂದು ಗುಂಟೆಯಲ್ಲಿ ಅಂದರೆ ಸುಮಾರು 1,000 ಸ್ಕ್ವೇರ್ ಫೀಟ್ನಲ್ಲಿ ಒಂದು 10-15 ಪ್ರಕಾರದ ತರಕಾರಿಗಳು. ಅದು ನಮ್ಮ ಮನೆಗೂ ಆಯಿತು. ಆ ಮಾಡೆಲ್ ನೋಡಿ ಉಳಿದವರು ಸಹಿತ ಅದನ್ನ ರಿಪ್ಲಿಕೇಶನ್ ಮಾಡ್ಬೋದು. ಅವ್ರ ಮನೆ ಮುಂದೆ ಜಾಗ ಇದ್ದರೂ ಸಹಿತ ಅವ್ರು ಮಾಡ್ಬೋದು. ಅದರಲ್ಲಿ ಏನಾಗುತ್ತೆ, ಈ 33 33 ಇರುತ್ತೆ ಒಂದು ಗುಂಟೆ ಅಂದರೆ, ಹೌದಾ? 33ರಲ್ಲಿ ಸುಮಾರು ಒಂದು 4 ಮಡಿಗಳು ಹೀಗೆ, ಒಂದು 4 ಮಡಿಗಳು ಹೀಗೆ ಕೂಡ್ಬೋದು. ಮಡಿಗಳ ಮಧ್ಯದಲ್ಲಿ ಒಂದು 2-3 ಮಡಿ ಈರುಳ್ಳಿ, ಒಂದು 2 ಮಡಿ ಅಥವಾ 1 ಮಡಿ ಬೆಳ್ಳುಳ್ಳಿ, ಆಮೇಲೆ ಸೊಪ್ಪುಗಳು ಒಂದು 4 ಮಡಿಗಳು, ಆಮೇಲೆ ಆ ಏರ್ ಇದು ಏನಿದೆ ಒಡ್ಡುಗಳ ಮಡಿಗಳ ಮೇಲ್ಭಾಗ ಅಲ್ಲಿ ಈ ಮೆಣಸಿನಕಾಯಿ, ಬದನೆಕಾಯಿ, ಟೊಮೆಟೊ ಇಂಥ ಗಿಡಗಳಂತ ಏನು ಬರ್ತಾವಲ್ಲ, ಫಲವರ್ಗ, ಆಮೇಲೆ ಬೆಂಡಿ, ಚೌಳಿ ಇಂಥವುಗಳನ್ನು ಅದ್ರ ಮೇಲೆ ಹಾಕೋದು. ಆಮೇಲೆ ಅದು ಒಂದು ಗುಂಟೆಗೆ ಸುತ್ತಲೂ ಏನು ಬಾರ್ಡರ್ ಬರುತ್ತೆ, ಬಾರ್ಡ್ರದಲ್ಲಿ ಬಳ್ಳಿಗಳನ್ನು ಹಾಕೋದು. ಈ ಕಡೆ ಒಂದು 2 ಬಳ್ಳಿ, 2 ಅಥವಾ 3 ಬಳ್ಳಿ, ಆ ಕಡೆ 2 ಅಥವಾ 3 ಬಳ್ಳಿ, ಆ ಕಡೆ 2 ಅಥವಾ 3 ಬಳ್ಳಿ, ಈ ಕಡೆ 2 ಅಥವಾ 3, ಹಿಂಗೊಂದು 4-6 ಬಳ್ಳಿಗಳನ್ನು ಹಾಕ್ಕೊಂಡ್ರೆ ಹೆಚ್ಚು ಕಡಿಮೆ ನಮ್ಮ ಮನೆ ವ್ಯವಸ್ಥೆ ಎಲ್ಲ ಅಲ್ಲೇ ಆಗಿ ಹೋಗುತ್ತೆ. ಒಂದು ತಕ್ಕೊಂಡಿವಿ ಅಂದ್ರೆ 3 ದಿವಸದ ನಂತರ ಮತ್ತೊಂದು ಹಾಕ್ಬೋದು. ಅದರಲ್ಲಿ ಸ್ವಲ್ಪ ಗೊಬ್ಬರ ಹಾಕಿ ಹಾಕ್ಬೋದು. ಆಮೇಲೆ ನಾನು ಆಗಲೇ ಹೇಳಿದ್ನಲ್ಲ, ಬೇರೆ ಬೇರೆ ಎಂಜೈಮ್ಸ್ ತಯಾರು ಮಾಡುವಂಥ ಘಟಕಗಳು ನಿಮ್ಮಲ್ಲಿ ಯಾವಾಗಲೂ ಇರಲಿ. ನಿಮ್ಮ ಅಡುಗೆ ಮನೆಯ ತ್ಯಾಜ್ಯ ಏನಿದೆ, ಆ ಅಡುಗೆ ಮನೆಯ ತ್ಯಾಜ್ಯ ಮತ್ತು ಬೆಲ್ಲ ಸೇರಿಸಿ ಒಂದು ಪಾತ್ರೆಯಲ್ಲಿ ಹಾಕಿ, ಪ್ಲಾಸ್ಟಿಕ್ ಇದ್ರೊಳಗೆ ಹಾಕಿ ಇಟ್ರಿ ಅಂತಂದ್ರೆ ಒಂದು ತಿಂಗಳಿನಲ್ಲಿ ಎಂಜೈಮ್ ತಯಾರಾಗುತ್ತೆ. 1 kg ಯಾವುದೇ ತರಕಾರಿ ಅಥವಾ ಹಣ್ಣಿನ ಸಿಪ್ಪೆಗಳಂತ ಏನಿರ್ತಾವೆ ಅದರಲ್ಲಿ 1 kg ನಾವು ಬೆಲ್ಲ ಹಾಕಿ ಇಟ್ಟಿವಿ ಅಂತಂದ್ರೆ ಎಂಜೈಮ್ ತಯಾರಾಗುತ್ತೆ. ಆ ಎಂಜೈಮು ನಿಮ್ಮ ಕೈ ತೊಳ್ಕೊಳ್ಳಿಕ್ಕೆ ಹ್ಯಾಂಡ್ ವಾಶ್ ಅಂತ ಯೂಸ್ ಮಾಡ್ಬೋದು, ಫ್ಲೋರ್ ವಾಶ್ ಅಂತ ಯೂಸ್ ಮಾಡ್ಬೋದು, ಆಮೇಲೆ ಡಿಶ್ ವಾಶ್ ಅಂತ ಯೂಸ್ ಮಾಡ್ಬೋದು, ಆಮೇಲೆ ಟಾಯ್ಲೆಟ್ ಕ್ಲೀನರ್ ಅಂತ ಅದನ್ನ ಯೂಸ್ ಮಾಡ್ಬೋದು. ಅದು ಬೆಳೆಗೆ ಬೇಕಾಗುವಂಥ ಎಲ್ಲ ಸಂವರ್ಧಕಗಳನ್ನು ಅದು ಒದಗಿಸುತ್ತೆ. ಬೆಳೆಗೆ ಸ್ಪ್ರೇನೂ ಮಾಡ್ಬೋದು, ಡ್ರೆಂಚಿಂಗು ಮಾಡಿಕೊಡ್ಬೋದು.
ಇಂಥವುಗಳನ್ನು ಸುಮ್ಮನೆ ತೋಟದಲ್ಲಿ ಒಂದು ಇಟ್ಟಿದ್ದೀವಿ ಅಂದರೆ ಜನರನ್ನು ಆಕರ್ಷಿಸುತ್ತೆ, ಯಾರೇ ಬಂದಿದ್ದರೂ ಅವ್ರಿಗೆ ಇದು ಕೊಡುತ್ತೆ. ನಾನೀಗ ಸಮಗ್ರ ಕೃಷಿ ಹೇಳುವಾಗ ಇಂಥವುಗಳನ್ನು ಇಡಬೇಕು. ಇದ್ರ ಜೊತೆ ಒಂದು ಗುಂಟೆ ಹೇಳಿದ್ ನಾನು, ಇದು ಒಂದು ಗುಂಟೆ. ಇನ್ನು ಇದ್ರ ಜೊತೆ ಸಾಧ್ಯ ಇದ್ದರೆ 5 ಲೇಯರ್ ಫಾರ್ಮಿಂಗ್ ಅದರದ್ದು ಒಂದು ಸಣ್ಣ ಮಾಡೆಲ್ ತಮ್ಮಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇದ್ದರೆ, ಗಿಡಗಳು ಯಾವುದೇ ಬಾಳೆ ಆಗಿರಬಹುದು ಅಥವಾ ಪಪ್ಪಾಯಿ ಆಗಿರಬಹುದು, ಸೀತಾಫಲ, ಯಾವುದೇ ಗಿಡಗಳಿರಲಿ, ಗಿಡಗಳ ಮಧ್ಯದಲ್ಲಿ ಒಂದು ಗಿಡ ಒಂದು ಲೇಯರ್ ಆಯಿತು, ಎರಡನೇದ್ದು ಬಳ್ಳಿ, ಅದರಲ್ಲಿ ಮಂಟಪ ಹಾಕಿ ಬಳ್ಳಿ ಏರಿಸೋದು ಎರಡಾಯಿತು. ಅದರ ಕೆಳಗೆ ಫಲವರ್ಗ ತರಕಾರಿ ಗಿಡಗಳು ಯಾವುದೇ ಮೂರಾಯಿತು. ನಾಲ್ಕನೇದ್ದು ಹಸಿರು ಸೊಪ್ಪು, ಐದನೇದ್ದು ಕಂದ, ಭೂಮಿ ಕೆಳಗೆ ಹೋಗುವಂಥ 5 ಲೇಯರ್ ಅದು ಅಲ್ಲ. ಈ 5 ಲೇಯರ್ ಫಾರ್ಮಿಂಗ್ದು ಒಂದು ಸುಮ್ಮನೆ ಒಂದು 2 ಗುಂಟೆನೋ ಅಥವಾ 3 ಗುಂಟೆನೋ ನಿಮಗೂ ಲಾಭ, ಭೂಮಿಗೂ ಲಾಭ, ನೋಡುವವ್ರಿಗೂ ಸಹಿತ ಒಂದು ಯೂನಿಟ್ಟು. ಇದನ್ನು ಏನು ಭಾಳ ಕಷ್ಟದ ಕೆಲಸ ಅಲ್ಲ, ಯಾವಾಗಲೂ ನಾವು ರೆಗ್ಯುಲರ್ ಆಗಿ ಮಾಡ್ತಾ ಇರ್ತೀವಿ, ಮಾಡೋದ್ರಲ್ಲೇ ಸುಮ್ಮನೆ ಇದನ್ನೊಂದು ಸ್ವಲ್ಪ ಮಜಾ ಮಾಡೋದು ಅಂದ್ರೆ ವೆರೈಟಿ ನಮಗೆ ನೋಡ್ಲಿಕ್ಕೆ ಸಿಗ್ಬೇಕು ಬಂದಂಥವ್ರಿಗೆ. ಇನ್ನು ನಾಲ್ಕನೆಯದಾಗಿ ಈ ಒಂದು ಅಥವಾ 2 ಬಳ್ಳಿಗಳು ಎಷ್ಟು ಒಂದು ಸಣ್ಣ ತೆಗೆದು ಅದಕ್ಕೆಲ್ಲ ಗೊಬ್ಬರಗಳನ್ನು ಅದರಲ್ಲಿ ಹಾಕಿ 3G cutting ಮೂಲಕವಾಗಿ ಒಂದು ಬಳ್ಳಿ ಬೆಳೆಸ್ರಿ. ಯಾವುದೇ ಒಂದು ಬಳ್ಳಿಯನ್ನು 3G ಕಟ್ಟಿಂಗ್ನ ಒಂದು ಬಳ್ಳಿ ಬಳಸ್ರಿ. ಆ ಬಳ್ಳಿ ಸುಮಾರು 500ರಿಂದ 1000 ಫಲಗಳನ್ನು ಕೊಡಬೇಕು. ಅದು ಸೋರೆಕಾಯಿ ಆಗಿರ್ಬೋದು, ಹಾಗಲಕಾಯಿ ಆಗಿರ್ಬೋದು, ಹೀರಿಕಾಯಿ ಆಗಿರ್ಬೋದು, ಪಡವಲ ಆಗಿರ್ಬೋದು, ಯಾವುದೇ. ಇದೇ ರೀತಿ ಈ ಫಲವರ್ಗದ ಇವು ಏನಿದೆಯೋ ಅವುಗಳನ್ನು ಸಹಿತ ಒಂದು ಕುಂಡಾಲಿಯಲ್ಲಿ ಮಾಡಿ ಅಥವಾ ಒಂದು ಸಣ್ಣ ತಗ್ಗಿನಲ್ಲಿ ಒಂದು ಮನೆಗೆ ಒಂದಾದರೆ ಸಾಕು ನಡೆದರು. ಇಂಥ ಪ್ರಯೋಗಗಳು ನಮ್ಮ ಆ ಹೊಲದಲ್ಲಿ ಕೃಷಿ ಆಶ್ರಮದಲ್ಲಿ ಇದಕ್ಕೇನು ವಿಶೇಷ ಪ್ರಯತ್ನ ಅಂತಿಲ್ಲ, ಸುಮ್ಮನೆ ಮಾಡೋದ್ರಲ್ಲೇ ಒಂದನ್ನು ಪಕ್ಕಕ್ಕೆ ಹಚ್ಚೋದಿದೆ, ಅದು ಒಂದನ್ನೇ ಸ್ಪೆಷಲ್ ಆಗಿ ತೋರಿಸೋದು. ಆಮೇಲೆ ಸಾಧ್ಯ ಇದ್ದರೆ ಗ್ರಾಫ್ಟಿಂಗ್ ಮಾಡಿದಂಥ ಒಂದು 2-3, ಈಗ ಬದನೆಕಾಯಿ ಗ್ರಾಫ್ಟಿಂಗ್ ಮಾಡಿದ್ರಿ ಅಂದರೆ ಅದೊಂದು 2ರಿಂದ 3 ವರ್ಷ ಬರುತ್ತೆ. ಒಂದು ಗಿಡ ಹಚ್ಚಿದ್ರೆ ಸಾಕು, ಒಂದು 3 ವರ್ಷ ಫಲ ಕೊಡುತ್ತೆ. ಒಂದು ಗಿಡ ಸಾಕು ನಮ್ಮ ಮನೆಗೆ. ಅದರಂತೆ ಟೊಮೆಟೊ ಗ್ರಾಫ್ಟಿಂಗ್ ಮಾಡಿದ್ದು, ಅದರಂತೆ ಗ್ರಾಫ್ಟಿಂಗ್ ಮಾಡಿದಂಥ ಬಳ್ಳಿ ವರ್ಗ ಅದು ಸಹಿತ 2 ವರ್ಷ ಬರುತ್ತೆ ಕನಿಷ್ಠ, ಬಳ್ಳಿನೂ ಸಹಿತ. ಅಂದರೆ ಹೀರೆಕಾಯಿ 2 ವರ್ಷದವರೆಗೆ ಬರುತ್ತೆ, ಹಾಗಲಕಾಯಿ 2 ವರ್ಷದವರೆಗೆ ಬರುತ್ತೆ ಗ್ರಾಫ್ಟಿಂಗ್ ಮಾಡಿದರೆ. ಅದಕ್ಕೆ ಅದನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯನೋ ನಮಗೆ? ಸುಮ್ಮನೆ ನಿಮ್ಮ ತಲೆಯಲ್ಲಿರಲಿ, ಎಲ್ಲರೂ ಮಾಡಬೇಕು ಅಂತಿಲ್ಲ, ಸುಮ್ಮನೆ ತಲೆಯಲ್ಲಿ ಇರಲಿ. ಆ ನಂತರ ನಮ್ಮ ವಿಶ್ವೇಶ್ವರ ಸಜ್ಜನ್ ಅವರು ಹೇಳಿದಂತೆ ಯಾವ ವಿಷಯಗಳಲ್ಲಿ ನಾವು ಪ್ರೊಸೆಸಿಂಗ್ ಮಾಡ್ತೀವಿ, ಏನಾದರೂ ಪ್ರೊಸೆಸಿಂಗ್ ಒಂದಾದರೂ ಮಾಡಬೇಕು. ನಮ್ಮ ವಸ್ತುಗಳನ್ನು ನೇರವಾಗಿ ಮಾರಾಟ ಮಾಡಬಾರ್ದು ಅನ್ನೋ ಸಂಕಲ್ಪವನ್ನು ನಾವು ಕೃಷಿ ಆಶ್ರಮದವ್ರು ಮಾಡ್ಲಿಕ್ಕೆ ಸಾಧ್ಯನಾ? ನಿಂಬೆಕಾಯಿ ಇದ್ದರೆ ನಾನು ಉಪ್ಪಿನಕಾಯಿ ಮಾಡಿ ಮಾರಾಟ ಮಾಡ್ತೀನಿ, ಅಥವಾ ರಸವನ್ನು ತೆಗೆದು ರಸವನ್ನು ಮಾರಾಟ ಮಾಡ್ತೀನಿ. ಸಿಪ್ಪೆ ಇತ್ತು ಅಂದ್ರೆ ಆ ಸಿಪ್ಪೆಯಿಂದ ಸುಮಾರು ವಸ್ತುಗಳನ್ನು ತಯಾರು ಮಾಡ್ಲಿಕ್ಕೆ ಬರುತ್ತೆ, ಆ ವಸ್ತುಗಳನ್ನು ಸಿಪ್ಪೆಯಿಂದ ಮಾಡ್ತೀನಿ. ಅದರಂತೆ ಮಾವು ಇದ್ದರೆ ಮಾವಿನ ಉಪ್ಪಿನಕಾಯಿ ಆಗಿರ್ಬೋದು, ಯಾವ್ಯಾವ ವಸ್ತುಗಳು ತಮ್ಮ ಹತ್ರ ಇರಲಿ. ಈಗ ಹೇಗೆ ಆಗಲೇ ಹೇಳಿದ್ರಲ್ಲ ತಾವು ಬೇರೆ ಬೇರೆ ಈ ಮಿಲೆಟ್ಸು ಅವು ಇವನ್ನೆಲ್ಲ ಪ್ರಕ್ರಿಯೆಗೆ ಒಳಪಡಿಸಿ ಮಾರಾಟ ಮಾಡ್ತೀರಿ ಅಂತ, ಪ್ರಸಂಸ್ಕರಣಕ್ಕೆ ಒಳಪಡಿಸಿ. ಹಾಗೆ ನಮ್ಮ ಕೃಷಿ ಆಶ್ರಮದಲ್ಲಿ ಒಂದೆರಡಾದರೂ ಪ್ರೊಸೆಸಿಂಗ್ ಯೂನಿಟ್ ಇರಲೇಬೇಕು ಅಂತ, ನಮ್ಮ ತೋಟದಲ್ಲಿ ಅದನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತ, ಸಾಧ್ಯ ಆಗತ್ತೆ, ಸಾಧ್ಯ ಆಗತ್ತೆ. ಅದನ್ನು ನಾವು ಮಾಡಿಕೊಂಡ್ರೆ ಪರವಾಗಿಲ್ಲ. ಇನ್ನು ಒಂದು ವೇಳೆ ಈ ಕೃಷಿ ಆಶ್ರಮವನ್ನು ನಾನು ಆಗಲೇ ಹೇಳಿದಂಗೆ ಇದನ್ನು ಸಮಗ್ರ ಕೃಷಿಗೆ ಒಳಪಡಿಸೋದಾದರೆ, ನಾನು ಹೇಳಬಾರ್ದು ಇದನ್ನು, ಆದರೂ ನೀವು ಎಲ್ಲರೂ ಅದರವ್ರು ಇರಂಗಿಲ್ಲಲ್ಲ, ಒಂದು 4 ಕೋಳಿಗಳನ್ನು ಸಾಕ್ಲಿಕ್ಕೆ ಸಾಧ್ಯ ಇದ್ದರೆ ನನಗೆ ಮಾಡ್ಲಿಕ್ಕಾಗೋದಿಲ್ಲ, ಆದ್ರೆ ನಿಮಗೇನು ತೊಂದರೆ ಇಲ್ಲ ಅಂತ. ಆ ಕತ್ತರಿಸೋದಕ್ಕೆ ಕೋಳಿ ಮಾರಾಟ ಮಾಡೋದು ಬೇಡ, ತತ್ತಿ ಮಾರಾಟ ಮಾಡಿ. ಹಾಂ, ಆಮೇಲೆ ಕೋಳಿ ಗೊಬ್ಬರ ಇದೆಯಲ್ಲ, ಅದು ನಾವು ಬಳಸೋದಕ್ಕಾಗಿ ಯಾವುದು ಕಡಿಮೆ ಗೊಬ್ಬರ ಕೊಡುತ್ತಲ್ಲ ಅದು ತುಂಬ ಸ್ಟ್ರಾಂಗ್ ಇರುತ್ತೆ. ಇದನ್ನು ಯಾವಾಗಲೂ ತಲೆಯಲ್ಲಿ ಇಟ್ಕೊಳ್ರಿ. ಯಾವ ಪ್ರಾಣಿ ಏನೇನನ್ನು ತಿಂದು ಸ್ವಲ್ಪನ್ನ ಹಾಕತ್ತಲ್ಲ ಅದು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಒಂದು 2 ಮೇಕೆಗಳು, ಆಡುಗಳು, ಈಗ ಆಡಿನ ತಳಿಗಳು ಗೊತ್ತಿವೆ ನಿಮಗೆ, 2ರಿಂದ 2.5 ಲೀಟ್ರ್ ಒಂದು ದಿವ್ಸಕ್ಕೆ ಹಾಲು ಕೊಡುವಂಥ ತಳಿಗಳಿವೆ. ಅಂದರೆ ದಿವ್ಸಕ್ಕೆ 5 ಲೀಟ್ರ್ ಹಾಲು ಕೊಡುವಂಥ ಮೇಕೆ ಸಿಗ್ತಾವೆ. ಇರದೇ ಇದ್ದರೆ ಹೇಳ್ರಿ ನಿಮಗೆ, ನಾನು ಕೊಡಿಸೋ ಪ್ರಯತ್ನ ಮಾಡ್ತೀನಿ. ದಿವ್ಸಕ್ಕೆ 5 ಲೀಟ್ರ್ ಹಾಲು ಕೊಡುವಂಥ ಮೇಕೆ ನಮ್ಮ ತೋಟದಲ್ಲಿ ಇರಲಿ, ಜನರು ನೋಡ್ಲಿಕ್ಕೆ ಬಂದವ್ರಿಗೆ. ಆ ಮೇಕೆ ಮರಿಗಳನ್ನು ನಾವು ಕಟ್ಟಿಂಗಿಗೆ ಕೊಡೋದು ಬೇಡ, ತಳಿ ಅಭಿವೃದ್ಧಿ ಮಾಡೋಣ, ಮಾಡಿ ಮಾಡಿ ರೈತರಿಗೆ ಕೊಡೋಣ.
ಆಮೇಲೆ ಅದರ ಹಿಕ್ಕಿ ಅಂತೇನಿದೆ, ಆ ಹಿಕ್ಕಿಯನ್ನು ಗೊಬ್ಬರಕ್ಕಾಗಿ ಮತ್ತಿನ್ನು ಬೇರೆ ಬೇರೆ ಔಷಧಿಗಳಿಗಾಗಿ ಅವನು ಬಳಸ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಎರಡು. ಆಮೇಲೆ ಹಸು ಅಂತೂ ಇದ್ದೇ ಇರುತ್ತೆ, ಹಸುವಿನ ಕರುಗಳಂತೂ ಇದ್ದೇ ಇರ್ತವೆ ಅವು. ಇಷ್ಟು ನಾವು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದ್ದರೆ ಆ ತೋಟದಲ್ಲಿ ಇವುಗಳು ಇರಬೇಕು.